ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯ ರಿಟ್ ಆದೇಶ ರಿಟ್ ಪಿಟಿಷನ್ ನಂಬರು ಒನ್ ಟು ನೈನ್ ನೈನ್ ಸಿಕ್ಸ್ ಬಾರ್ ಟ್ವೆಂಟಿ ಟ್ವೆಂಟಿ ಫೋರ್ ಟ್ವೆಂಟಿ ಟ್ವೆಂಟಿ ಟ್ವೆಲ್ನಲ್ಲಿ ಡೇಟೆಡ್ ಆರ್ಡರ್ ಡೇಟೆಡ್ ಲೆವೆನ್ ಸೆವೆನ್ ಟ್ವೆಂಟಿ ತರ್ಟೀನ್ ಆದೇಶರನ್ವಯ ಅನ್ವಯ ಆನರಬಲ್ ಉಚ್ಚ ನ್ಯಾಯಾಲಯ ತೀರ್ಪು ತೀರ್ಪುದಂತೆ ಪಿಟೀಷನರ್ಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಡಿ ಡಿ ಎಲ್ ಆರ್ ಅವ್ರಿಗೆ ಮತ್ತು ಪಿಟೀಷನರ್ ಅವರು ಏನಿದ್ದು ಅವ್ರಿಗೆ ನೋಟಿಸ್ ಕೊಟ್ಟು ಜಂಟಿ ಸರ್ವೆ ಕಾರ್ಯ ನಡೆಸಿ ಒತ್ತುವರಿಕೆ ಸಂಬಂಧಪಟ್ಟ ಸರ್ವೆ ಮಾಡಿ ಮಾಡಿ ಅಂತ ಹೇಳಿದರು ಅದಕ್ಕೆ ಸಂಬಂಧಪಟ್ಟ ನಾನು ಫೋರ್ಟೀನ್ತು ಈ ತಿಂಗಳು ಫೋರ್ಟೀಂತ್ನಲ್ಲಿ ನಾನು ನೋಟಿಸು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶದಂಥ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಆಫ್ ದಿ ಫಾರೆಸ್ಟ್ ಅವರು ನಿರ್ದೇಶನ ಕೊಟ್ಟಿರ್ತಾರೆ ನಮಗೆ ಮೂರು ನೋಟಿಸ್ಗಳು ಬಂದಿದೆ ಈ ಎರಡರ ಅನ್ವಯ ನಾವು ಇವತ್ತು ಇಪ್ಪತ್ತನೇ ತಾರೀಕು ಹನ್ನೊಂದು ಗಂಟೆಗೆ ನಾವು ಜಂಟಿ ಸರ್ವೆ ಕಾರ್ಯ ನಿಗದಿಪಡಿಸಿದ್ದೀವಿ ಸೊ ಇದು ಇದೆಲ್ಲದಕ್ಕೂ ಪ್ರಕಾರ ನಾವು ಅರಣ್ಯ ಇಲಾಖೆಯವರು ನಮ್ಮ ಸಿಬ್ಬಂದಿ ಜತೆಗೆ ಮತ್ತು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಏನು ಸರ್ವೆ ಏನಿದೆಯೋ ವರ್ಕಿಂಗ್ ಪ್ಲಾನ್ ವಿಂಗು ನಾವೆಲ್ಲ ಬಂದಿದ್ವಿ ಇದಕ್ಕೆ ಸಂಬಂಧಪಟ್ಟ ನಾನು ಎಲ್ಲರಿಗೂ ನಾವು ತಿಳಿಸಾಯಿತು ತಮ್ಮೆಲ್ಲರಿಗೆ ತಮ್ಮೆಲ್ಲರಿಗೂ ಗೊತ್ತಿದೆ ಪೊಲೀಸ್ ಇಲಾಖೆಯವ್ರಿಗೆ ತಿಳಿಸಾಗಿದೆ ಮತ್ತು ರೆವಿನ್ಯೂ ಇಲಾಖೆ ಅವ್ರಿಗೆ ಮತ್ತು భూమాపన ఇలాఖేవర్గు తెలుసే ఇవత లెవెన్ ఓ క్లాక్ ఇల్లీ జంట సర్వే కార్య ఇంట నావిలికి స్థలదీ హాజరదీ తమ్లర్ గత నలవతైకు నా ఇల్లికి రీచ్ ఆగ్దీ స్థలకి అదాగిన మేలు తాత ప్రకారం ఆల్మోస్ట్ వన్ అండ్ ఆఫ్ హరి నావి స్థలదల్ జంట సర్వే కార్యకొర పిటిషనర్ అవరు మే ಡೆಪ್ಯೂಟಿ ಕಮಿಷನರ್ ಅವರು ಡಿ ಡಿ ಎಲ್ ಆರ್ ಅವರು ಸಮಕ್ಷದಲ್ಲಿ ಮಾಡಬೇಕು ಅಂತ ಇದ್ದ ಕಾರಣ ನಾವು ವೆಯ್ಟ್ ಮಾಡಿದ್ದೀವಿ ಸೊ ಯಾರೂ ಬಂದಿಲ್ಲದ ಕಾರಣ ಇದೆಲ್ಲದನ್ನು ನಾವು ಸ್ಥಳ ಮಹಜರ ತಮ್ಮ ಮುಂದೆಲ್ಲ ಮಾಡಿದ್ದೀವಿ ಮಾಡಿ ಇದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ ನಾವು ಮೇಲಾಧಿಕಾರಿಗಳಿಗೂ ಕಲಿಸಲಾಗುವುದು ಸರ್ ಜಿಲ್ಲಾಧಿಕಾರಿ ಸಂಪರ್ಕ ಮಾಡಿ ನೋಟಿಸುಗನ್ನು ಕೊಟ್ಟಿದ್ದೀವಿ ಎಲ್ಲರಿಗೂ ನೀವು ಕೊಟ್ಟದ ಹೈಕೋರ್ಟ್ ಕೊಟ್ಟದ್ದು ಹೈಕೋರ್ಟ್ ಆದೇಶ ಮಾಡಿದೆ ಉಪಸರ್ಮ ಉಪಸಂರಕ್ಷಣಾಧಿಕಾರಿ ಡಿಪ್ಯೂಟಿ ಕನ್ಸರ್ವೇಟರ್ ಆಫ್ ದ ಫಾರೆಸ್ಟ್ ಅವರು ನೋಟಿಸ್ ಕೊಡಿ ಅಂದರೆ ಪಿಟಿಷನರ್ ನೋಟಿಸ್ ಕೊಡಿ ಅಂಟಿದ್ದೆ ಅದರಲ್ಲಿ ಡಿಪ್ಯೂಟಿ ಕನ್ಸರ್ವೇಟರ್ ಆಫ್ ದ ಫಾರೆಸ್ಟ್ ಅವರು ನೋಟಿಸು ಟೂ ತೌಸಂಡ್ ಸೆವೆನಲ್ಲಿ ಕೊಟ್ಟಿದರೆ ಟೂ ತೌಸಂಡ್ ಲೆ ಲೆವೆನ್ನಲ್ಲಿ ಅದರ ಅದರನ್ವಯ ಜಂಟಿ ಸರ್ವೆ ಕಾರ್ಯಗಳನ್ನು ಮುಗಿದಿದೆ ಆ ಜಂಟಿ ಸರ್ವೆ ವರದಿಗಳನ್ನೂ ಕೋರ್ಟ್ಗೆ ಸಬ್ಮಿಶ್ ಸಬ್ಮಿಟ್ ಮಾಡಲಾಗಿದೆ ಆವಾಗ ಉಪಹರಣ ಸಂರಕ್ಷಣಾಧಿಕಾರಿ ಅವರು ಕೋರ್ಟ್ ಆದೇಶ ಅನ್ವಯನೇ ನೋಟಿಸ್ ಕೊಟ್ಟಿದ್ದಾರೆ ಎಲ್ಲರಿಗೂ ಎಲ್ಲರೂ ಬಂದಿದರೆ ಸರ್ವೆ ಕಾರ್ಯ ನಡೆದಿದೆ